Audio Jungle.
ಮೂರು ಆಕಳುಗಳ ಸಾವು, ನೆರವಿಗೆ ಬಾರದ ವೈದ್ಯರು, ರೈತನ ದೂರು. ನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಚೌಡಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಯ್ಯಗಳ ಮಲ್ಲಾಪುರ ಗ್ರಾಮದಲ್ಲಿ ಅನಾರೋಗ್ಯಕ್ಕೆ ಮೂರು ಆಕಳುಗಳು ಸಾವನ್ನಪ್ಪಿರುವ ಘಟನೆ ಜನವರಿ 19ರಂದು ಜರುಗಿದ್ದು, ಪಶುವೈದ್ಯರು ಸಕಾಲಕ್ಕೆ ನೆರವಿಗೆ ಬರಲಿಲ್ಲ ಎಂದು ನೊಂದ ರೈತರು ಆಕ್ರೋಶ ವ್ಯಕ್ತಪಡಿಸಿ ದೂರನ್ನ ನೀಡಿದ್ದಾರೆ. ಪ್ರತಿಯೊಂದು ಆಕಳು 70ರಿಂದ 75 ಸಾವಿರ ರು ಬೆಲೆ ಬಾಳುತ್ತಿದ್ದವು. ಕಳೆದ ವಾರದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದವು. ಕೂಡ್ಲಿಗಿಯ ಪಶುವೈದ್ಯರನ್ನ ಸಂಪರ್ಕಿಸಿದ್ದು, ಅವರ ಸಿಬ್ಬಂದಿ ಗಮನಿಸಿ ಚಿಕಿತ್ಸೆ ನೀಡಿದ್ರು. ಚಿಕಿತ್ಸೆಯ ನಂತರ ಅನಾರೋಗ್ಯ ಮತ್ತಷ್ಟು ಹದಗೆಟ್ಟಿದ್ದು, ಕೂಡಲೇ ದೂರವಾಣಿ ಮೂಲಕ ಸಂಪರ್ಕಿಸಿ ಶೀಘ್ರವೇ ಆಗಮಿಸಲು ಕರೆ ಮಾಡಿದ್ದು, ನಮ್ಮ ಕರೆಗೆ ಪಶುವೈದ್ಯರು ಸಂಪರ್ಕಕ್ಕೆ ಸಿಗಲಿಲ್ಲ, ಪಶುವೈದ್ಯ ಸಿಬ್ಬಂದಿ ಸಕಾಲಕ್ಕೆ ಸ್ಪಂದಿಸಲಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕಾರಣದಿಂದ ಜೀವನಾದಾಯಕ್ಕಾಗಿ ಇದ್ದ ಮೂರು ಹಸುಗಳು ಪ್ರಾಣ ಕಳೆದುಕೊಂಡಿವೆ ಎಂದು ಆಕಳುಗಳ ಮಾಲೀಕರಾದ ನೊಂದ ರೈತರು ದೂರನ್ನ ನೀಡಿದ್ದಾರೆ. ವರದಿ ವಿಜಿ ವೃಷಭೇಂದ್ರ, Nandi TV, ಕೂಡ್ಲಿಗಿ.
ಅವ್ರಿಗೆ
ಹಾಂ.
ಸಂಘ ಮಾಡ್ಕೊಂಡು ಮೂರು ಆಕಳ ಮಾಡ್ಕೊಂಡು ಇನ್ನೊಂದು ಆಕಳ ಮಾಡೋಣ ಅಂತ ರೆಡಿ ಮಾಡ್ಕೊಂಡ್ವಿ.
ಹಾಂ.
5 ಲಕ್ಷ ಸಂಘ ಮಾಡ್ಕೊಂಡು ಇದೇ ಜೀವನ ಅವ್ರಿಗೆ.
ಹಾಂ. ಪಂಚಾಯತಿ?
ಚೌಡಾಪುರ.
ತಾಲೂಕು?
ಕೂಡ್ಲಿಗಿ.
ಹಾಂ.
ಐಗಳು ಮಲ್ಲಾಪುರ.
ಹಾಂ.
ಹಿಂಗಾಗಿ ಇದು ಮಾಡ್ಕೊಂಡು ಅವ್ರು ಲೋಹಿತ್ ಸರ್ ಕಳ್ಸಿಕೊಡ್ತು ಅಂತ, ಅವ್ರ ಕಾಂಪೌಂಡರ್ ಬರಲಿಲ್ಲ, ಲೋಹಿತ್ ಸರ್ ಬರಲಿಲ್ಲ.
ಹಾಂ. ಐಗಳು ಮಲ್ಲ.
ಹಿಂಗಾಗಿ ಈ ಮೆಡಿಸಿನ್ ಎಲ್ಲ ಅವ್ರು ಕೊಟ್ಟು ಹೋಗಿದ್ದೆಲ್ಲ ಹಾಕಿದ್ವಿ.
ಹಾಂ. ಐಗಳು ಮಲ್ಲಾಪುರ, ಕೂಡ್ಲಿಗಿ ತಾಲೂಕು, ಚೌಡಪ್ಪ ಪಂಚಾಯತಿ.
ಹೌದು.
ಹಾಂ, ಹೇಳಿ ಉಂಟು.
ಹಿಂಗಾಗಿ ಈ ತರ ಆಗಿದೆ.
ಹೇಳಿ ಉಂಟು, ಹೇಳ. ಐಗಳು ಮಲ್ಲಾಪುರ.
ಐಗುಳ್ ಮಲ್ಲಾಪುರ.
ಕೂಡ್ಲಿಗಿ ತಾಲೂಕು.
ಕೂಡ್ಲಿಗಿ ತಾಲೂಕು.
ಚೌಡಪ್ಪ.
ಚೌಡಾಪುರ ಪಂಚಾಯತಿ, ಐಗುಳ್ ಮಲ್ಲಾಪುರ.
ಹಾಂ ಹಾಂ.
ನಾವು ಗಳಿಸಿದ ಆಸ್ತಿ, ಅಂತಸ್ತು, ಸಂಪತ್ತು ಯಾವುದು ಕೊನೆಯವರೆಗೂ ಉಳಿಯುವುದಿಲ್ಲ. ಆದರೆ ಕಲಿತ ವಿದ್ಯೆ ಮಾತ್ರ ಕೊನೆಯವರೆಗೂ ಜೊತೆಗೆ ಇರುತ್ತದೆ ಎಂದು ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಅಭಿಪ್ರಾಯಪಟ್ಟರು. Chintamani ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಇರುವ ಬೊಗ್ಗರಂ ನಾರಾಯಣ ಶೆಟ್ಟಿ ಆದಿಲಕ್ಷ್ಮಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇಂದು 2005-6ನೇ ಸಾಲಿನ 10ನೇ ತರಗತಿ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು, ಜೀವನದಲ್ಲಿ ಗುರಿ, ಛಲ, ಗುರುವಿನ ಆಶೀರ್ವಾದ ಇದ್ದರೆ ಮಾತ್ರವೇ ವಿದ್ಯೆ ಕಲಿತು ಸಮಾಜದಲ್ಲಿ ಉನ್ನತ ಸ್ಥಾನ ಗಳಿಸಲು ಸಾಧ್ಯ ಎಂದರು. ನಂತರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಸಿ ಅನ್ಸರ್ ಖಾನ್ ಅವರು ಮಾತನಾಡಿ, ಇದು ಗೌರವಪೂರ್ಣ ಕಾರ್ಯಕ್ರಮ. ನೀವು ಶಿಕ್ಷಕರ ಮೇಲೆ ಇಟ್ಟಿರುವ ಪ್ರೀತಿ, ಅಭಿಮಾನ ಈ ವೇದಿಕೆಯಿಂದ ಸಾಬೀತಾಗಿದೆ. ಗುರುವಿನ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲಿದೆ. ನಿಮ್ಮ ಬದುಕಿನಲ್ಲಿ ಅವರು ತೋರಿದ ಮಾರ್ಗ ನೀವು ಮುಂದಿನ ಪೀಳಿಗೆಗೆ ಮಾರ್ಗದರ್ಶಕರಾಗಿ ಸಾಧನೆ ಮಾಡಿ ಎಂದರು.
ಈ ಸಂದರ್ಭದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ನಿವೃತ್ತ ಶಿಕ್ಷಕರಾದ ಕೆಎಂ ನರಸಿಂಹಯ್ಯ, ಎಂ ರಾಮಕೃಷ್ಣ, ರಮಣಾರೆಡ್ಡಿ, ಕೃಷ್ಣಮೂರ್ತಿ, ಇಸ್ಮಾಯಿಲ್, ಜಬೀಉಲ್ಲಾ, ಮುಖ್ಯ ಶಿಕ್ಷಕಿ Nirmala, V Rajareddy, Eshwar J Bendur, SB Latha, Lavanya ಸೇರಿದಂತೆ ಇತರರು ಭಾಗವಹಿಸಿದ್ದರು.
ವಿದ್ಯಾಭ್ಯಾಸ ಅನ್ನೋದು ಫಸ್ಟ್ ನಮ್ಮ ಗುರುಗಳು, ನಮ್ಮ ಜನ್ಮ ಕೊಟ್ಟ ತಂದೆ ತಾಯಿಗಳು. ನಮ್ಮ ತಂದೆ ತಾಯಿಗಳು ಏನೇ ಸಂಪಾದನೆ ಮಾಡಿರಲಿ, ಅದರಲ್ಲಿ ಎಲ್ಲರಿಗೂ ಸಮಪಾಲಿದೆ. ತದನಂತರ ನಾವು ವಿದ್ಯಾಭ್ಯಾಸ ಮಾಡೋದ್ರಲ್ಲಿ ಗುರುಗಳಿಗೂ ನಮಗೆ ಕೊಟ್ಟಿರುವ ವಿದ್ಯಾಭ್ಯಾಸದಲ್ಲಿ ಅದರ ಸೀಮಿತ ಅವರೊಬ್ಬರಿಗೆ ಪಾಲಿರುತ್ತೆ.
ನಮ್ಮ ದೇಶವನ್ನ ರಕ್ಷಣೆ ಮಾಡಿ ಈ ದೇಶವನ್ನ ನಮಗೆ ರಾತ್ರಿ ಹಗಲು ಅವರ ಗಡಿ ಭಾಗದಲ್ಲಿ ಏನು ಇದ್ದು ನಮ್ಮ ದೇಶದ ರಕ್ಷಣೆಯನ್ನು ಮಾಡ್ತಾರೆ. ಮತ್ತು ಅದೇ ರೀತಿ ರೈತರು ಇವತ್ತು ಈ ದೇಶದ ಬೆನ್ನೆಲುಬು. ರೈತರು ಇಲ್ಲದೆ ಇದ್ರು ಕೂಡ ಇವತ್ತು ಆಹಾರ ಕೊರತೆ ಆಗ್ತದೆ, ನಾವು ಜೀವನ ಮಾಡೋಕ್ಕೆ ಸಾಧ್ಯ ಇಲ್ಲ. ಇವೆರಡೂ ಬೆನ್ನೆಲುಬು. ನನ್ನ ಲೆಕ್ಕ ಪ್ರಕಾರ ಶಿಕ್ಷಕರ ಕ್ಷೇತ್ರ ಕೂಡ ಈ ದೇಶಕ್ಕೆ ಒಂದು ಬೆನ್ನೆಲುಬು. ಕಾರಣ, ಶಿಕ್ಷಣ ಇಲ್ಲದೆ ಇದ್ರೆ ನಾವು ಬೇರೆ ದೇಶಗಳಿಗೆ ಸರಿಸಾಟಿ ಆಗೋಕ್ಕೆ ಸಾಧ್ಯ ಇಲ್ಲ. ಅದು ಸಹ ಶಿಕ್ಷಣ ಕ್ಷೇತ್ರ ಕೂಡ ಇವತ್ತು ಈ ದೇಶದ ಬೆನ್ನೆಲುಬು ಅಂತ ಹೇಳಿದ್ರೆ ತಪ್ಪಾಗಲಾರದಂತಕ್ಕಂಥ ಭಾವನೆ ನನ್ನದು.
ಯಾರು ಕಣ್ಣು ಮುಚ್ಚಬೇಡಿ, ಎಲ್ಲರೂ ಈ ಕಡೆ ನೋಡಿ ಸರ್. ಸರ್ ಈ ಕಡೆ,
ಮೇಲೆ ಮೇಲೆ ಇರೋರು.
ಸರ್ ಈ ಕಡೆ.
जूम कर पकड़ ले फाका पे।
ಶಾಸಕರ ಸಮ್ಮುಖದಲ್ಲಿ ನಾವು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಸಭೆ ನಡೆಸಿದ್ವಿ.
ಸ್ಥಳೀಯ ರೈತರ ಜಮೀನು ಲೇಔಟ್ ಮಾಲೀಕರು ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಹೇಳಲಾಗಿದ್ದು, ಈ ಬಗ್ಗೆ ಕ್ಷೇತ್ರದ ಶಾಸಕರ ಸಮಕ್ಷದಲ್ಲಿ ರೈತರನ್ನ ಮೂನ್ ಸ್ಟಾರ್ ಲೇಔಟ್ ಮಾಲೀಕರನ್ನ ಕರೆಸಿ ಸಮಸ್ಯೆಗಳು ಹೇಳಿ ಬಗೆಹರಿಸಲಾಗಿದೆ ಎಂದರು. ಶೇರ್ಖಾನ್ ಕೋಟೆ ಗ್ರಾಮದ ಹೊರವಲಯದಲ್ಲಿ ನಿರ್ಮಿಸಲಾಗುತ್ತಿರುವ ಮೂನ್ ಸ್ಟಾರ್ ಲೇಔಟ್ನಲ್ಲಿ ಸರ್ಕಾರದ ಜಮೀನು ಹಾಗೂ ರೈತರ ಭೂಮಿ ಒತ್ತುವರಿ ಮಾಡಿಲ್ಲ, ಕೆರೆ ಕಾಲುವೆ ದಾರಿಗಳು ಮುಚ್ಚಿಲ್ಲ ಎಂದು ತಹಸೀಲ್ದಾರ್ ಶ್ರೀನಿವಾಸಲು ನಾಯ್ಡು ನೀಡಿದ್ದಾರೆ ಎಂದು ತಹಸೀಲ್ದಾರ್ ಶ್ರೀನಿವಾಸಲು ನಾಯ್ಡು ತಿಳಿಸಿದ್ದಾರೆ. ಸ್ಥಳೀಯ ರೈತರ ಜಮೀನು ಹಾಗೂ ಸರ್ಕಾರಿ ಜಮೀನು ಒತ್ತುವರಿಯಾಗಿದೆ ಎಂಬ ರೈತರ ಹಾಗೂ Bagepalli ತಹಸೀಲ್ದಾರ್ ಹೇಳಿದ್ದು, ಈ ಬಗ್ಗೆ ಕ್ಷೇತ್ರದ ಶಾಸಕರ ಸಮಕ್ಷದಲ್ಲಿ ರೈತರನ್ನ ಮೂನ್ ಸ್ಟಾರ್ ಲೇಔಟ್ ಮಾಲೀಕರನ್ನ ಕರೆಸಿ ಸಮಸ್ಯೆಗಳನ್ನ ಕೇಳಿ ಬಗೆಹರಿಸಲಾಗಿದೆ ಎಂದರು. ಆದರೆ ಸರ್ವೆ ನಂತರ chelur ತಹಸೀಲ್ದಾರ್ ಅವರು ನೂತನವಾಗಿ ನಿರ್ಮಾಣವಾಗುತ್ತಿರುವ ಮೂನ್ ಸ್ಟಾರ್ ಲೇಔಟ್ ಮಾಲೀಕರು ಕೆರೆ ಕಾಲುವೆ ಹಳ್ಳ 33 ಅಡಿಗಳು ಅಗಲೀಕರಣ ಮಾಡಿ ಕೆರೆಗೆ ನೀರು ಹೋಗಲು ಅನುಕೂಲ ಮಾಡಲಾಗಿದೆ. ಲೇಔಟ್ನಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಮಹಾದ್ವಾರ ಕೆಲಸ ಸರ್ಕಾರದ ಆದೇಶ ಬರುವ ತನಕ ಕಾಮಗಾರಿ ನಿಲ್ಲಿಸಿದ್ದು, ಅನುಮತಿ ಇಲ್ಲದೆ ನಿರ್ಮಾಣ ಮಾಡಿಸುವುದಿಲ್ಲ ಎಂದು chelur ತಹಸೀಲ್ದಾರ್ ಶ್ರೀನಿವಾಸಲು ನಾಯ್ಡು ಹೇಳಿದ್ದಾರೆ.
ಸಹಾಯಕ ಭೂದಾಖಲೆಗಳ ನಿರ್ದೇಶಕರು ADLR ಸಾಹೇಬ್ರ ಮುಖಾಂತರ ಎಲ್ಲ ಜಾಯಿಂಟ್ ಸರ್ವೆ ಮಾಡಿ ಸ್ಥಳ ಜಂಟಿ ಸ್ಥಳ ತನಿಖೆ ಮಾಡಿದ್ವಿ.
ಹ್ಮ್
ಶೇರ್ಖಾನ್ ಕೋಟೆ ಗ್ರಾಮಸ್ಥರುಗಳು ದೂರು ನೀಡಿರುವ ಹಿನ್ನೆಲೆಯಲ್ಲಿ ಜಂಟಿ ಸ್ಥಳ ತನಿಖೆ ಮಾಡಿ
ಹ್ಮ್ ಹ್ಮ್
ಸರ್ವೆ ಎಲ್ಲ ಮಾಡಿದ್ವಿ.
ಹ್ಮ್
ಹಿಡುವಳಿದಾರರ ಯಾವುದೇ ಹಿಡುವಳಿ ಸರ್ವೆ ನಂಬರ್ಗಳಲ್ಲಿ ಇವರು ಒತ್ತುವರಿ ಆಗಿರೋದಿಲ್ಲ,
ಒತ್ತುವರಿ ಮಾಡೋದಿಲ್ಲ.
ಒತ್ತುವರಿ ಮಾಡಿರೋದಿಲ್ಲ.
ಹ್ಮ್ ಓಕೆ.
ದೊಡ್ಡ ದೊಡ್ಡ ಕಾಲ ದೊಡ್ಡ ಹಳ್ಳ ಅಂತೇಳಿ ಸ್ವಲ್ಪ ಡೈರೆಕ್ಷನ್ ಚೇಂಜ್ ಮಾಡಿದ್ರು ಅಂತೇಳಿ ಎಲ್ಲ ಅಳತೆ ಮಾಡಿಸಿದ್ವಿ.
ಅಗಲ. ಹ್ಮ್
33 ಅಡಿ ಇದೆ ಅದು, 33 ಅಡಿ ಇರೋದು ಕಾಲುವೆ.
ಹ್ಮ್ ಅಗಲ. ಅಗಲ.
ಅದು ಅಗಲ ಕಡಿಮೆ ಮಾಡಿದ್ರು, ಅದಕ್ಕೆ 33 ಅಡಿನೂ ಕರೆಕ್ಟಾಗಿ ತೆಗೆಸಿ.
ಹ್ಮ್
ಆಮೇಲೆ ಮುಂದುಗಡೆ ಮೇನ್ ಇಶ್ಯೂ ಏನಂತಂದ್ರೆ ನಮ್ಮ ಸಾರ್ವಜನಿಕರ ಅಹವಾಲು, ಸರ್ಕಾರಿ ಜಾಗದಲ್ಲಿ ಆರ್ಚ್ ನಿರ್ಮಾಣ ಮಾಡೋಕ್ಕೆ ಮಾಡ್ತಿದ್ದಾರೆ, ಅದು ಮಾಡಬೇಕು ಹಾಗೂ ಸಾರ್ವಜನಿಕರಿಗೆ ಓಡಾಡೋಕ್ಕೆ ತೊಂದರೆ ಮಾಡ್ತಾರೆ ಅಂತೇಳಿ.
ದೂರ.
ಆಮೇಲೆ ಅದರ ಬಗ್ಗೆ ನಿನ್ನೆ ಅಂದರೆ ದಿನಾಂಕ 15/1/2025ರಂದು ಬೆಳಿಗ್ಗೆ 9:30ಗೆ ಮಾನ್ಯ ಶಾಸಕರು ಉಭಯತರನ್ನು ನಮ್ಮ ಶೇರ್ಖಾನ್ ಕೋಟೆ ಗ್ರಾಮಸ್ಥರನ್ನ ಮತ್ತು ಇಲ್ಲಿನ ಹಿರಿಯರು ಎಲ್ಲರನ್ನು ಕರೆಸಿ ಚನ್ನಮ್ಮನವರೆಲ್ಲ ಬಂದಿದ್ದರು. ಸಂಧಾನ ಸಭೆ ಮಾಡಲಾಗಿ ಎಲ್ಲ ಸರ್ಕಾರಿ ದಾರಿ ಬಗ್ಗೆ ತಕರಾರಿಲ್ಲ ಅಂತಂದರೆ ನಮ್ಮದೇನಿಲ್ಲ. ಅವ್ರೇನು ಏನಂತಾರೆ ಈಗ ವರ್ಕ್ ಇನ್ ಪ್ರೋಗ್ರೆಸ್ ಅಂತಿದ್ದಾರಲ್ವ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳಿ, ನಮ್ಮ ತೊಂದರೆ ಏನಿಲ್ಲ. ಸರ್ಕಾರಿ ದಾರಿಗೆ ಅಡ್ಡಿಪಡಿಸ್ತಾ ಇದ್ರೆ ನಮ್ದೇನಿಲ್ಲ ಅಂತೇಳಿ ಎಲ್ಲ ನಿನ್ನೆ ಮಾನ್ಯ ಶಾಸಕರ ಸಮ್ಮುಖದಲ್ಲಿ ಒಪ್ಕೊಂಡು ಆರ್ಚಿದೇನು ಇದಿಲ್ಲ.
ಹಳ್ಳ ಬಿಟ್ಟು ಕೆಲಸ. ಆರ್ಥಿಕ ಸಮಸ್ಯೆ ಇಲ್ಲ. ಸಮಸ್ಯೆ ಇಲ್ಲ.
ಅದು ಸರ್ಕಾರದಲ್ಲಿ ಅವರು ಆರ್ಚ್ ಕಟ್ಟಬೇಕಂತಂದ್ರೆ ಮಾನ್ಯ ಸರ್ಕಾರ ಸಮಕ್ಷ ಸಕ್ಷಮ ಪ್ರಾಧಿಕಾರ ಏನಿದೆ, ನಾವು ರಿಪೋರ್ಟ್ ಕಳಿಸ್ತೀವಿ. Sir, is it provision please ಆಗಿದೆ. ಅದಕ್ಕೆ 33 ಅಡಿ ಇದ್ದಿದ್ದು, ಮೊದಲು ನೀರು ಬರದ ಹಾಗೆ ಇದು ಮಾಡಿದ್ರು ಅಂತೇಳಿ ಅಹವಾಲು ಕೊಟ್ಟಿದ್ರು. ಎಲ್ಲ ಒತ್ತುವರಿ ಬಿಡಿಸಿದ್ದೀವಿ. ಇದು ಬಿಡಿಸಿದ್ದೀವಿ ಅಂದರೆ ಒತ್ತುವರಿ ಸ್ವಲ್ಪ ಅಗಲ ಕಮ್ಮಿ ಮಾಡಿದ್ದಾರೆ. ಸಾರ್ವಜನಿಕರು ನಿನ್ನೆ ಮಾನ್ಯ ಶಾಸಕರ ಸಮ್ಮುಖದಲ್ಲಿ ನಾವು ಮತ್ತು ಸರ್ಕಲ್ ಇನ್ಸ್ಪೆಕ್ಟರು ಎಲ್ಲ ಸಭೆ ನಡೆಸಿದ್ರು. ಎಲ್ಲ ಒಪ್ಕೊಂಡು ಕಾಲುವೆ ಮತ್ತು ಮೇನ್ ಇಶ್ಯೂ ಬಂದು ಆರ್ಚು ಮಹತ್ವ. ಅದೇನಾದ್ರು ಅವರ ಅಹವಾಲು ಬಂದರೆ ನಾವು ಕಾನೂನು ಪ್ರಕಾರ ಏನಿದೆ ಪರಿಶೀಲನೆ ಮಾಡಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ. ಇದು ಟೌನ್ ಪ್ಲಾನ್ ಎಲ್ಲ ಆಗಿದೆ, ಎಲ್ಲ ಬಿಟ್ಟು ಅದೇನಿದೆ ಸೆಕ್ಷನ್ ಪ್ರಾಧಿಕಾರಕ್ಕೆ
ಅಲ್ಲಿ ಈಗ ಒತ್ತುವರಿ ಒಂದು ಮಾಡ್ಕೊಂಡಿಲ್ಲ, ಕಾಲುವೆದು ಸಮಸ್ಯೆ ಸಾಲ್ವ್ ಆಗಿದೆ.
ಆಗಿದೆ.
ಆರ್ಚ್ ಮಾತ್ರ ದಾರಿದು ಸಾಲ್ವ್ ಆಗಿದೆ.
ದಾರಿದು ಸಾಲ್ವ್ ಆಗಿದೆ.
ಆರ್ಚ್ ಮಾತ್ರ ಒಂದು
ದಾರಿ ಸಾಲ್ವ್ ಆಗಿದೆ ಸರ್.
ದಾರಿದು ಸಾಲ್ವ್ ಆಗಿದೆ.
ಸಾಲ್ವ್ ಆಗಿದೆ ಅದು.
ಅಂದ್ರೆ ಗೃಹಸ್ಥರ ಗಲಾಟೆ ಅವರು ಏನಂದ್ರೆ ಅವ್ರು ಗೋಣಿ ಅಂತಾರಲ್ಲ.
ಆ
ಓ,
ದಾರಿ ಬಿಡಲ್ಲ ಅಂದ್ಬಿಟ್ಟು ಅವ್ರು ಮಾಡಿರೋದು ಅಷ್ಟೇ.
ಓಣಿಗೂ ಓಣಿಗೂ ಸರ್ವೆ ಓಡಾಡ್ಕೋಬಹುದು
ದಾರಿ ದಾರಿ ಬಿಡಲ್ಲ, ಓಣಿ ಅದು.
ದಾರಿ ಬಿಟ್ಟಿದ್ದಾರೆ ಅವರು.
ಕಾಲುವೆಗೆ. ಅಷ್ಟು ಬಿಟ್ಟು ಬೇರೆ ಬೇರೆ ಯಾವುದೇ ಒತ್ತುವರಿ ಜಮೀನುಗಳು ಯಾವುದು ಒತ್ತುವರಿ ಆಗಿರೋದಿಲ್ಲ.
ಕಾಲುವೆ ಮುಟ್ಟಿಲ್ಲ.
ಕಾಲುವೆಗಳು.
ಇವತ್ತು ನೀವು ಬಂದಿದ್ದೀರಾ, ಒಂದ್ ರೌಂಡ್ ಹೋಗ್ಬಿಟ್ಟು ರಾಜಕಾಲುವೆನ ನೋಡ್ರಿ.
ಮೊನ್ನೆ ತಹಶೀಲ್ದಾರ್ ಬಂದಿದ್ರು, ತಹಶೀಲ್ದಾರ್ ಬಂದು.
ರಾಜಕಾಲುವೆ ಪಕ್ಕದಲ್ಲಿ ಇಲ್ಲಿ ನೋಡ್ರಿ, ಕೆಲಸ ಮಾಡುವಾಗ ಅಕಸ್ಮಾತ್ ಸ್ವಲ್ಪ ಮಣ್ಣು ಬಿದ್ದಿರ್ಬೋದು, ಆಮೇಲೆ ಆ ಮಣ್ಣು ಎತ್ತಿದೀವಿ.
ಸರ್,
ಎರಡನೇದು ಏನಂದ್ರೆ, ರಾಜಕಾಲುವೆ ಪಕ್ಕದಲ್ಲಿ ಬಫರ್ ಝೋನ್ ಅಂತ 100 ಅಡಿ ಜಮೀನ್ ಬಿಟ್ಟಿದೀವಿ ನಾವು, 100 ಅಡಿ ಜಾಗ ಬಿಟ್ಟಿದೀವಿ.
ಪ್ರಸ್ತುತ ಇರೋ ಕಾಲುವೆನ ಮುಚ್ಚಿಬಿಟ್ಟು ಬೇರೆ ಕಡೆ ಮುಚ್ಚಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ನಮ್ಮ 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 ಟೌನ್ ಪ್ಲಾನಿಂಗ್ ಅಲ್ಲಿ ಯಾವ ತರ ಅಪ್ರೂವಲ್ ಆಗಿ ಬಂದೈತೆ ಅದೇ ತರ ಕಾಲುವೆ ತೆಗ್ದಿದ್ದೀವಿ.
ಅದ್ರ ಬಗ್ಗೆ.
ಯಾವುದೇ ಕಾರಣಕ್ಕೂ ಒಂದು ರಾಗಿ ಕಾಳಷ್ಟು ನಾವು ಕಾನೂನಿಗೆ ವಿರೋಧವಾಗಿ ಕೆಲಸಗಳು ಮಾಡಿಸಲ್ಲ. ನಾನು ತಮ್ಗೆಲ್ಲ ದಯವಿಟ್ಟು ಒಂದು ಮಾತು ಹೇಳ್ತೀನಿ, ಟೌನ್ ಪ್ಲಾನ್ ಅಪ್ರೂವಲ್ ಆದ್ರೆ ಕಾಲುವೆ ನಮ್ಮ ಗ್ರಾಮ ನಕ್ಷೆಯಲ್ಲಿ ಇರುತ್ತೆ. ಆ ಕಾಲುವೆನ ಟೌನ್ ಪ್ಲಾನಿಂಗ್ ಅವರು ಸ್ಥಳಾಂತರ ಮಾಡಲ್ಲ. ಅದನ್ನ ಬಿಟ್ಟು ನಮ್ಮ ಲೇಔಟ್ ಅನ್ನ ಅಪ್ರೂವಲ್ ಮಾಡಿಕೊಟ್ಟಿದ್ದಾರೆ. ಕಾಲುವೆ ಎಲ್ಲೈತೆ ಅಲ್ಲೇ ಐತೆ, ಯಾವುದೇ ಕಾರಣಕ್ಕೂ ಒಂದು ಚೂರು.
ಬಸ್ಗಳು ಅದಕ್ಕೆ ತಕ್ಕಂಗೆ ವ್ಯವಸ್ಥೆ ಮಾಡಿಲ್ಲ, ಬಸ್ಗಳಿಲ್ಲ.
ಜೆಡಿಎಸ್ ಸದಸ್ಯತ್ವ ಹೆಚ್ಚಾಗಿ ನೋಂದಣಿ ಮಾಡಿಸುವಂತೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಕಾರ್ಯಕರ್ತರಿಗೆ ಕರೆ. ಜೆಡ್ಪಿ ಮತ್ತು ಟಿಪಿಎಸ್ ಚುನಾವಣೆಗೆ ಸಜ್ಜಾಗುವಂತೆ ಪೂರ್ವ ತಯಾರಿ. ಜೆಡಿಎಸ್ ಪಕ್ಷದ ಹೈಕಮಾಂಡ್ ಆದೇಶದ ಮೇರೆಗೆ ಮುಂಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗೆ ತಯಾರಿ ನಡೆಸಲು ಸದಸ್ಯತ್ವವನ್ನ ನೋಂದಾಯಿಸಿ ಮತ್ತು ಬೂತ್ ಮಟ್ಟದಿಂದ ಕಮಿಟಿಯನ್ನ ಮಾಡುವಂತೆ ಕಾರ್ಯಕರ್ತರಿಗೆ ಹಾಗೂ ಮುಖಂಡರಿಗೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಕರೆ ನೀಡಿದ್ದಾರೆ. ತಾಲೂಕಿನ ಹೊರವಲಯದಲ್ಲಿ ಇರುವ ಕಡಪ ಬೈಪಾಸ್ ರಸ್ತೆ ಜೆಕೆ ಭವನದಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಮತ್ತು ಮುಖಂಡರ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮಾತನಾಡಿ, ಚುನಾವಣೆಯಲ್ಲಿ ಸೋತಿರುವುದರಲ್ಲಿ ಕಾರ್ಯಕರ್ತರ ಮೇಲೆ ನಾನು ನೇರವಾಗಿ ಹೊಣೆ ಹಾಕಲಾರೆ. ಆದರೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು, ಬಿಜೆಪಿ ಪಕ್ಷದ ಅಭ್ಯರ್ಥಿ, ಇದರ ಜೊತೆ ಕೆಲವು ಅಡೆತಡೆಗಳಿಂದ ಸೋತಿದ್ದೇನೆ ವಿನಃ ಕಾರ್ಯಕರ್ತರನ್ನ ಬಿಟ್ಟು ನಾನು ಎಂದೂ ಕ್ಷೇತ್ರದಿಂದ ಹೊರಗೆ ಉಳಿದಿಲ್ಲ ಎಂದು ವಿವರಿಸಿದ್ದಾರೆ.
ಜೆಡಿಎಸ್ ನಿಷ್ಠಾವಂತ ಕಾರ್ಯಕರ್ತರು ಯಾವತ್ತೂ ಭಯ ಪಡುವವರಲ್ಲ, ಹಾಗಾಗಿ ಈ ಕೂಡಲೇ ಎಚ್ಚೆತ್ತುಕೊಂಡು ಚುನಾವಣೆಗೆ ಸಜ್ಜಾಗಿ ಎಂದು ಕಾರ್ಯಕರ್ತರಿಗೆ ಸಂದೇಶ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖಂಡರಾದ ದಿನ್ನಮೀದಹಳ್ಳಿ ಬೈರೆಡ್ಡಿ, ದೊಡ್ಡಬೊಮ್ಮನಹಳ್ಳಿ ವೆಂಕಟಾರೆಡ್ಡಿ, ಬನಹಳ್ಳಿ ರವಿ, ಮಾಜಿ ಕೌನ್ಸಿಲರ್ ವೆಂಕಟೇಶ್, ಯನಮಲಪಾಡಿ ಚಂದ್ರಾರೆಡ್ಡಿ, ಗೂಡೆ ಶ್ರೀನಿವಾಸ ರೆಡ್ಡಿ, ನಗರಸಭೆ ಸದಸ್ಯರಾದ ಟೊಮೊಟೊ ಗೌಸ್, ದೇವಾಳಂ ಶಂಕರ್, ಕೃಷ್ಣಮೂರ್ತಿ, ಮಂಜುನಾಥ, ಕೊಂಗನಹಳ್ಳಿ ಶಿವರೆಡ್ಡಿ, ಜನಾರ್ದನ ರೆಡ್ಡಿ, ಅಂಕಾಲಮಡುಗು ಕೃಷ್ಣಮೂರ್ತಿ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದರು. ನವೀನ್ ಕಿರಣ್, Chintamani.
ಹೇಳಿದ್ರೆ ಒಂದು ಪಕ್ಷದ ಸದಸ್ಯತ್ವ, ಒಂದು ಮೆಂಬರ್ಶಿಪ್ ಡ್ರೈವ್ ಮಾಡಬೇಕು ಅನ್ನುವಂಥದ್ದನ್ನ ನಮಗೆ ಒಂದು ಕಳೆದ 6 ತಿಂಗಳಿಂದ ಕೂಡ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಬೂತ್ ಕಮಿಟಿ ಸದಸ್ಯತ್ವ ಕೂಡ ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ಕಳೆದ 6 ತಿಂಗಳಿಂದ 3-4 ಸಭೆಗಳನ್ನ ಅವ್ರು ಮಾಡಿದ್ರು. ನಾನು ಯಾವುದೇ ಒಂದು ಸಭೆಯನ್ನ ಈಗ 12ನೇ ತಾರೀಕು ಸಭೆ ಮಾಡಿ ಇದು 3ನೇ ಸಾರಿ 4ನೇ ಸಾರಿ ನಾವು ಕೇಳಿದಾಗ ನಮಗೂ ಕೂಡ ಎಷ್ಟು ಸಾರಿ ಇದನ್ನೆಲ್ಲ ಹೇಳ್ಸ್ಕೊಳ್ಬೇಕು ನಮ್ಮ ನಾಯಕರಿಂದ ಅನ್ನುವಂಥದ್ದು ಬಹಳ ಮನಸ್ಸಿಗೆ ಒಂಥರ ತುಂಬಾ ಬೇಸರ ಆಗುತ್ತೆ. ಒಂದ್ ಸಾರಿ ಹೇಳಿದ್ರೆ ಪರವಾಗಿಲ್ಲ, 4 ಸಾರಿ ಅವ್ರು ಸಭೆ ಕರೆದು 4 ಸಾರಿ ನೀವು ಮೆಂಬರ್ಶಿಪ್ ಡ್ರೈವ್ ಇನ್ನೂ ಮಾಡಿಲ್ಲ, ನೀವು ಕೊಟ್ಟಿರ್ತಕ್ಕಂಥ ಬುಕ್ಗಳು ವಾಪಸ್ ಕೊಟ್ಟಿಲ್ಲ, ಮತ್ತೆ ನೀವು ಬೂತ್ ಕಮಿಟಿ ಸದಸ್ಯತ್ವವನ್ನ ನೋಂದಣಿ ಮಾಡಿಸ್ಲಿಲ್ಲ, ಅವ್ಯಾವು ನಮಗೆ ಕೊಟ್ಟಿಲ್ಲ, ತಲುಪಿಸಿಲ್ಲ ಅಂತ ಹೇಳಿದಾಗ ಅಲ್ಲಿ ಇಡೀ ಕರ್ನಾಟಕದಿಂದ ಶಾಸಕರು, ಮಾಜಿ ಶಾಸಕರು, ಬೇರೆ ಬೇರೆ ಜಿಲ್ಲಾ ಪಂಚಾಯತಿ, ಜಿಲ್ಲಾ ಮುಖಂಡ, ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಬೇರೆ ಬೇರೆ ಬಂದಿರ್ತಾರೆ. ಆ ಎಲ್ಲರ ಮುಂದೆ ಕೂಡ ನಾವು ಪದೇ ಪದೇ ಕೇಳಿಸ್ಕೊಳ್ಳುವಂಥದ್ದಕ್ಕೆ ಬಸ್ಗಳು ಅದಕ್ಕೆ ತಕ್ಕಂಗೆ ವ್ಯವಸ್ಥೆ ಮಾಡಿಲ್ಲ, ಬಸ್ಗಳಿಲ್ಲ, ಬಸ್ ಕಡಿಮೆ ಇದೆ. ಆದ್ರೆ ಇವತ್ತು ಗಂಡಸರಿಗೆ ಇವತ್ತು ನಿಮ್ಮ ಹತ್ರ 15% ನಿಮ್ಮ ಹತ್ರ ಇವತ್ತು 100 ರೂಪಾಯಿ ಟಿಕೆಟ್ ಇದ್ರೆ ನಿಮ್ಮ ಹತ್ರ 30 ರೂಪಾಯಿ, 20 ರೂಪಾಯಿ ನಿಮ್ಮ ಹತ್ರ ಈ ರೀತಿ ಪ್ರತಿಯೊಬ್ಬರು ಬಸ್ಗಳಲ್ಲಿ ಓಡಾಡ್ತಕ್ಕಂಥವ್ರು ಇರುತ್ತೆ. ನಿಮ್ಮ ಮನೆಗಳಲ್ಲಿ ಇವತ್ತು ನಿಮ್ಗೆ 2000 ಕೊಡುವಂಥದ್ದು, ಆದ್ರೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಗಂಡಸರ ಹತ್ರ ಇವತ್ತು ಲಿಕ್ಕರ್ ಮದ್ಯ, ಇವತ್ತು ಮದ್ಯ ನೀವು ನೋಡಿ ಎಷ್ಟು ಕೇಳಿದ್ರೆ ಅಂದ್ರೆ ಒಂದು ಸಾರಿ ಇಲ್ಲ, ನಾಲ್ಕಾರು ಸಾರಿ ಮದ್ಯ ಬೆಲೆ ಇವತ್ತು ಹೆಚ್ಚಾಗಿರ್ತಕ್ಕಂಥದ್ದು. ಪ್ರತಿಯೊಂದು ಕುಟುಂಬದಲ್ಲಿ ಇವತ್ತು ಕಿತ್ಕೊಳ್ಳೋದು, ನಿಮ್ಗೆ 2000 ಕೊಡ್ತೀವಿ ಅಂತ ನಿಮ್ಗೆ ಕೊಡೋದು. ಅದು ಇವತ್ತು ಎಲ್ಲರಿಗೂ ಕೊಡ್ತಾ ಇಲ್ಲ, ಎಲ್ಲರಿಗೂ ಕೊಡ್ತಾ ಇಲ್ಲ. ಇವೆಲ್ಲ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಬೇಕು. ಇವತ್ತು ನೀವು 6 ತಿಂಗಳಿಂದ ನಾವು ಹೇಳ್ತಾ ಇದ್ದೀವಿ, 6 ತಿಂಗಳಲ್ಲಿ 4 ಸಭೆಗಳನ್ನ ಕರೆದಿದ್ದಾರೆ ಕುಮಾರಸ್ವಾಮಿ ಅವರು, ದೇವೇಗೌಡರು. ನಾನು ಪದೇ ಪದೇ ಇದನ್ನ ಹೇಳ್ಸ್ಕೊಳಕ್ ಆಗೋದಿಲ್ಲ. ನಾನು ಅವ್ರು ಕರೆದಾಗೆಲ್ಲ ಮತ್ತೆ ನಾನು ನಿಮ್ಮನ್ನು ಕರೆಯೋದು, ಇದೊಂದು ಸಭೆ ಮಾಡೋದು. ವೆಂಕಟಣ್ಣ ಅವ್ರು ನೆನ್ನೆ ಕೇಳ್ತಾ ಇದ್ರು, ಏನ್ ಸರ್ ಇದೆಲ್ಲ ಶಾಮಿಯಾನ ಹಾಗೆ ಕುಂತ್ಕೊಂಬೋದಾಗಿತ್ತಲ್ಲ ಅಂತ. ನಾನು ಬಿಸಿಲು, ನಮ್ಮವ್ರು ಬಂದವ್ರನ್ನೆಲ್ಲ ನಾವು ಕರೆಕ್ಟ್ ಆಗಿ ನೋಡ್ಕೊಬೇಕು, ಬಿಸಿಲಲ್ಲಿ ಕೂರಿಸಬಾರ್ದು, ಚೇರ್ಗಳಾಗ್ಬೇಕು, ಬಂದವ್ರಿಗೆ ಒಂದು ಊಟದ ವ್ಯವಸ್ಥೆ ಇರಬೇಕು. ಯಾಕಂದ್ರೆ ನಾನು ಬಂದಾಗಿಂದ Chintamani ಯಲ್ಲಿ ನಾವು ಯಾವುದೇ ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ರು ಕೂಡ ಒಂದು ಊಟದ ವ್ಯವಸ್ಥೆ ಅಥವಾ ಸಂಜೆ ಟೈಮ್ ಆದ್ರೆ ಒಂದು ಟೀ ಪಪ್ಸು ಆದ್ರೆ ಕೊಡುವಂತದ್ದು ಇದೆಲ್ಲ ಅಭ್ಯಾಸ ಆಗಿದೆ. ಅದು Chintamani ಬಂದ ಮೇಲೆ ಅಭ್ಯಾಸ ಆಗಿರೋದಲ್ಲ, ಇದು ನಮ್ಮ ಕುಟುಂಬದಲ್ಲಿ ಬೆಳೆದು ಬಂದಿರತಕ್ಕಂಥ ಪ್ರವೃತ್ತಿ. ಹಾಗಾಗಿ ಇದನ್ನ ಮಾಡ್ಕೊಂಡ್ರೆ ಅಂದ್ರೆ ನಮ್ಮ ಕಾರ್ಯಕರ್ತರನ್ನ, ಮುಖಂಡರನ್ನ ಯಾವ ರೀತಿ ಗೌರವ ಕೊಡಬೇಕು, ಹೇಗೆ ನಡ್ಸ್ಕೊಬೇಕು ಅನ್ನುವಂತ ನಾನು ಆ ಕೆಲಸ ನಾನು ಕರೆಕ್ಟ್ ಆಗಿ ಮಾಡ್ತಾ ಇದ್ದೀನಿ. ಆದ್ರೆ ನೀವು ಯಾಕೆ 4 ಸಭೆ ಯಾಕೆ ಬೇಕು? ನೀವು ಒಂದೇ ದಿನ ಇವತ್ತು ಹೋಗಿ ನಿಮ್ಮ ಬೂತಲ್ಲಿ, ನಿಮ್ಮ ಹಳ್ಳಿಯಲ್ಲಿ, ಪ್ರತಿ ಹಳ್ಳಿಗೂ ಕೂಡ ಒಂದು ಬೂತ್ ಇರುತ್ತೆ. ಅಕಸ್ಮಾತ್ ಎಲ್ಲೋ ಕೆಲವು ಕಡೆ ಸಣ್ಣ ಸಣ್ಣ ಹಳ್ಳಿ ಇದ್ರೆ 2 ಹಳ್ಳಿ 3 ಹಳ್ಳಿ ಒಂದು ಬೂತ್ ಇರುತ್ತೆ, ಅಥವಾ ದೊಡ್ಡ ಹಳ್ಳಿಯಲ್ಲಿ 2 ಬೂತ್ ಇರುತ್ತೆ. ನೀವು ಒಂದು ಹಳ್ಳಿಯಲ್ಲಿ ನಮ್ಮ ಪ್ರಮುಖರೆಲ್ಲ ಕುಂತ್ಕೊಂಡು ನೀವು 20 ಜನನ ಸಕ್ರಿಯವಾಗಿ, ಯಾರು ತುಂಬಾ ಇಂಟ್ರೆಸ್ಟ್ ಆಗಿ ಪಕ್ಷ ಸಂಘಟನೆ ಇರ್ತಾರೆ ಅಂತ 20 ಹೆಸರು, ನಿಮ್ಮ ಊರ ಹೆಸರು, ನಿಮ್ಮ ಹೆಸರು, ನಿಮ್ಮ ಊರ ಹೆಸರು, ಹೋಬಳಿ ಎಲ್ಲ ಬರೆದು, ನಿಮ್ಮ ಟೆಲಿಫೋನ್ ನಂಬರ್ ಎಲ್ಲ ಬರೆದು ನೀವು ಕೊಡಿ. ಈ ರೀತಿ ನಾವು ಮಾಡಿಲ್ಲ ಅಂದ್ರೆ ನೀವು ಯಾವುದೇ ಚುನಾವಣೆ ಗೆಲ್ಲಕ್ಕಾಗೋದಿಲ್ಲ. ಯಾವ ಚುನಾವಣೆ ಇವತ್ತು ನಾವು 29 ಗ್ರಾಮ ಪಂಚಾಯತಿಗಳಲ್ಲಿ ಸುಮಾರು ನಾವು 19, 20 ಪಂಚಾಯತಿಗಳು ನಾವಿಲ್ಲ. ನಮ್ಮ ಮೆಂಬರ್ಸ್ ಇದ್ದಾರೆ, ಆದ್ರೆ ಪಂಚಾಯಿತಿ ಅಧ್ಯಕ್ಷರಾಗುವಂತ ಸಂಖ್ಯೆ ನಮ್ಮ ಹತ್ರ ಇಲ್ಲ. ಕಾರಣ ಇದೆ. ನೀವು ಬೂತ್ ಸಮಿತಿ ಸದಸ್ಯರಿಲ್ಲ, ಅಲ್ಲಿ ಪರಿಣಾಮಕಾರಿಯಾಗಿ ನೀವು ಸಂಘಟನೆ ಮಾಡೋದಿಲ್ಲ ಅಂದ್ರೆ ನೀವು ಚುನಾವಣೆಯನ್ನು ಎದುರಿಸಕ್ಕಾಗೋದಿಲ್ಲ, ಸಾಧ್ಯನೇ ಇಲ್ಲ. ಯಾವ ಚುನಾವಣೆಯನ್ನು ಎದುರಿಸಕ್ಕಾಗೋದಿಲ್ಲ. ಇವತ್ತು ನೀವು ನಗರಸಭೆ.